ಮುಳಬಾಗಿಲಿನ ಊರ ಹಬ್ಬವೆಂದು ಕರೆಯಲ್ಪಡುವ ಮಕರ ಸಂಕ್ರಾಂತಿ ಹಬ್ಬ ಪ್ರತಿ ವರ್ಷ ಆಚರಿಸುತ್ತಿದ್ದು, ಎಲ್ಲ ಧರ್ಮದವರು ಸಹ ಬಾಳ್ವೆಯಿಂದ ಹಬ್ಬದ ಶುಭಾಶಯವನ್ನು ಕೋರಿ ಆಚರಣೆ ಮಾಡುತ್ತಿದ್ದು, ಬೆರಳೆಣಿಗೆಯಷ್ಟು ಹಸು ಎತ್ತುಗಳು ಮೆರವಣಿಗೆಗೆ ಬರುತ್ತಿದ್ದು, ಎಲ್ಲೋ ಒಂದು ಕಡೆ ಸಂಕ್ರಾಂತಿ ಹಬ್ಬದ ನೀರಸವಾಗಿ ಕಾಣುತ್ತಿದ್ದು. ಇತ್ತೀಚೆಗಷ್ಟೇ ಸುಮಾರು ಸತತ 3 ವರ್ಷಗಳಿಂದ ನಮ್ಮ ಜನಪ್ರಿಯ ಜನಮೆಚ್ಚಿದ ದಾನ ವೀರ ಶೂರರೆಂದು ಕರೆಯಲ್ಪಡುವ ನಮ್ಮ ಮಾಜಿ ಶಾಸಕರಾದ ಶ್ರೀ ಡಾಕ್ಟರ್ ಕೊತ್ತೂರು ಮಂಜುನಾಥ್ ಅವರು ಮೆರವಣಿಗೆಯಲ್ಲಿ ಪಾಲ್ಗೊಳ್ಳುವ ಪ್ರತಿ ಜೋಡಿ ಎತ್ತುಗಳನ್ನು ಯಾರು ಚೆನ್ನಾಗಿ ಅಲಂಕಾರ ಮಾಡಿಕೊಂಡು ಮೆರವಣಿಗೆಯಲ್ಲಿ ಪಾಲ್ಗೊಂಡು ಜನರ ಬಾಯಲ್ಲಿ ಅಲಂಕಾರವಾಗಿದೆ ಎಂದು ಎತ್ತುಗಳಿಗೆ ಪ್ರಥಮ ಬಹುಮಾನವಾಗಿ ಜೋಡಿ ಎತ್ತುಗಳಿಗೆ ಚಿನ್ನದ ಸರವನ್ನು ನೀಡಲಾಗುತ್ತಿದ್ದು, ದ್ವಿತೀಯ ಬಹುಮಾನವಾಗಿ ಬೆಳ್ಳಿಯ ದೀಪ ಮತ್ತು ಪಾಲ್ಗೊಳ್ಳುವ ಎಲ್ಲ ಹಸು ಮತ್ತು ಎತ್ತುಗಳಿಗೆ ಸಮಾಧಾನಕರ ಬಹುಮಾನವಾಗಿ ಚಿನ್ನದ ಕಾಸುವನ್ನು ಕೊಡಲಾಗುವುದೆಂದು ಘೋಷಣೆ ಮಾಡಿ 2 ವರ್ಷಗಳಿಂದ ನಗರದ ಎಲ್ಲ ಬಡಾವಣೆಗೆ ಎತ್ತುಗಳು ಹಾಗೂ ಹಸುಗಳು ಮೆರವಣಿಗೆಯಲ್ಲಿ ಪಾಲ್ಗೊಳ್ಳುತ್ತಿದ್ದು ನಮಗೆಲ್ಲ ಸಂತೋಷದ ವಿಷಯವಾಗಿದೆ ಎಂದು ಹೇಳಲು ಇಚ್ಛಿಸುತ್ತೇವೆ.
ನಮ್ಮ ಕೊತ್ತೂರು ಜಿ ಮಂಜುನಾಥ್ ನಾಯಕರಾದಂಥವರು ಏನು ಲಾಸ್ಟ್ ಟೈಮ್ ಕೊಟ್ಟಿದ್ರು, ಏನು ಮೊದಲನೇ ಬಹುಮಾನ ಚಿನ್ನದ ಸರ ಮತ್ತು ಎರಡನೇ ಬಹುಮಾನ ಬೆಳ್ಳಿ ದೀಪಗಳು ಮತ್ತು ಸಮಾನಕರವಾದಂಥ 1 ಗ್ರಾಮಿನ ಕಾಯಿನ್ ಕೊಟ್ಟಿದ್ದರು. ಅದೇ ರೀತಿ ಈ ಸರಿನೂ ನಮ್ಮ ಕೊತ್ತೂರು ಜಿ ಮಂಜುನಾಥ್ ನಾಯಕರು ಅನೌನ್ಸ್ ಮಾಡು ಅಂತ ಹೇಳಿದ್ದಾರೆ. ಅನೌನ್ಸ್ ಮಾಡ್ತಾ ಇದ್ದೀವಿ. ಅದರ ಜವಾಬ್ದಾರಿಯನ್ನು ನಮ್ಮ ನಗರಸಭೆ ಅಧ್ಯಕ್ಷರಿಗೆ ಕೊಡ್ತಾ ಇದ್ದೀವಿ. ಅವರು ಯಾವ ರೀತಿ ಏನು ಅನ್ನೋದು ಕಂಡೀಷನ್ಗಳು ಅವ್ರಿಗೆ ಬಿಟ್ಟಿದ್ದು. ಅವರೇ ಯಾಕಂತ ಹೇಳಿದ್ರೆ ನಮ್ಮ ಮುಂದಾಡಳಿತ ಅವ್ರ ನಾಯಕತ್ವದಲ್ಲೇ ನಾವು ಈ ಬಹುಮಾನವನ್ನು ಕೂಡ ವಿತರಣೆ ಮಾಡ್ತೀವಿ. ಅದಕ್ಕೋಸ್ಕರ ಅವರೇ ಮಾತಾಡ್ತಾರೆ.
15ನೇ ತಾರೀಕು ಈ ಒಂದು ಸಂಕ್ರಾಂತಿ ಪ್ರಯುಕ್ತ ಈ ಒಂದು ಶಿವಕೇಶಿ ನಗರದಿಂದ ರಾಸುಗಳ ಮೆರವಣಿಗೆ ಏನು ಹೊರಡ್ತದೋ ಅದು ಕೊನೆ ಅಂತ ತಲುಪಿ ನೇತಾಜಿ ಕ್ರೀಡಾಂಗಣಕ್ಕೆ ಬಂದು ಅಲ್ಲಿ ಈ ಉತ್ತಮ ಅಲಂಕಾರ ಮಾಡ್ಕೊಂಡ್ಬಂದಿರತಕ್ಕಂಥ ಜೋಡಿ ಎತ್ತುಗಳು ಯಾರ್ಯಾರು ಒಳ್ಳೆ ಇದು ಬಂದಿರ್ತದೋ ಅದು ನಮ್ಮ ಕಮಿಟಿ ಇರ್ತದೆ, ಅದರಲ್ಲಿ ಆಯ್ಕೆ ಕಮಿಟಿ ಅಂತ. ಆ ಆಯ್ಕೆ ಕಮಿಟಿಯಲ್ಲಿ ಸೆಲೆಕ್ಷನ್ ಮಾಡಿ ಅಂಥ ಉತ್ತಮವಾದ ಎತ್ತುಗಳಿಗೆ ಮೊದಲನೇ ಬಹುಮಾನ ಡಾಕ್ಟರ್ ಕೊತ್ತೂರು ಮಂಜುನಾಥ್ ಅವರ ಕೊಡುಗೆ ಏನಿದೆಯೋ ಆ ಇದರಲ್ಲಿ ನಾವು ಉತ್ತಮ ಅಲಂಕಾರ ಮಾಡ್ಕೊಂಡ್ಬಂದಿರತಕ್ಕಂಥ ಎತ್ತುಗಳಿಗೆ ಮೊದಲನೇ ಬಹುಮಾನವಾಗಿ ಒಂದು ಗೋಲ್ಡ್ ಚೈನನ್ನು ನೀಡ್ತಾ ಇದ್ದೀವಿ. ಎರಡನೇ ಬಹುಮಾನವಾಗಿ ಅದೇ ಥರ ಆಯ್ಕೆ ಕಮಿಟಿ ಏನು ಸೆಲೆಕ್ಷನ್ ಮಾಡ್ತದೋ ಅದರಲ್ಲೇ ದೀಪಗಳು, 2 ದೀಪಗಳು ಹೋದ ಸಲನೂ ಕೊಟ್ಟಿದ್ವಿ, ಬೆಳ್ಳಿ ದೀಪಗಳು. ಅದೇ ಬೆಳ್ಳಿ ದೀಪಗಳು ಈ ಸಲನೂ ಎರಡನೇ ಬಹುಮಾನವಾಗಿ ಕೊಟ್ಟು ಸಮಾನಕರವಾದ ಬಹುಮಾನಗಳು ಎಲ್ಲ ಎತ್ತುಗಳಿಗೂ Gold coins, 1 gram gold coins ಎಲ್ರಿಗೂ ಎಲ್ಲ ಮೆರವಣಿಗೆಯಲ್ಲಿ ಲಾಸ್ಟ್ವರೆಗೂ ಯಾರ್ಯಾರು ಪಾಲ್ಗೊಂಡಿರ್ತಾರೋ ಅಂತ ಎಲ್ಲ ರಾಸುಗಳಿಗೂ ನಾವು ವಿತರಣೆ ಮಾಡ್ತಾ ಇದ್ದೀವಿ. ಆವತ್ತಿನ ದಿನ 15ನೇ ತಾರೀಕು ಸಂಕ್ರಾಂತಿ ಹಬ್ಬದ ದಿನ ಎಲ್ಲರೂ ಆವತ್ತು ಎಲ್ಲರೂ ಭಾಗವಹಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು. ಅದೇ ಥರ ಈ ಒಂದು ಪ್ರೋತ್ಸಾಹ ನೀಡ್ತಕ್ಕಂಥ ನಮ್ಮ ಕೊತ್ತೂರು ಮಂಜುನಾಥ್ ಅವರು ಆವತ್ತಿನ ದಿನ ಪಾಲ್ಗೊಳ್ಬೇಕು ಅಂತ ಹೇಳ್ಬಿಟ್ಟು ತಮ್ಮ ವಾಹಿನಿ ಮುಖಾಂತರ ನಾವು ಮನವಿ ಮಾಡ್ತಾಯಿದ್ವಿ.
ಚೆನ್ನಾಗಿ ಸೇರಬೇಕು, ಹಬ್ಬ ಚೆನ್ನಾಗಿ ಆಗಬೇಕು ಅನ್ನೋದೇ ಅವ್ರ ಕೋರಿಕೆ. ಅದಕ್ಕೋಸ್ಕರ ಅವ್ರಿಗೆ ಎತ್ತುಗಳಂದರೆ ತುಂಬ ಆಸೆ, ಅದು ಚೆನ್ನಾಗಿ ನಡಿಬೇಕು. ನಾನು ಚಿಕ್ಕ ವಯಸ್ಸಿನಲ್ಲಿ ನೋಡಿದ್ದೆ, ಇವಾಗ ನಿಂತೋಗ್ಬಿಟ್ಟಿದೆ, ಅದಕ್ಕೆ ಚೆನ್ನಾಗಿ ನಡಿಬೇಕು ಅಂತ ಉದ್ದೇಶಪೂರ್ವಕವಾಗಿ ನೀವು ಪ್ರೈಸ್ ಆದರೂ ಅನೌನ್ಸ್ ಮಾಡಿದ್ರೆ ನಮ್ಮ ಜನ ಚೆನ್ನಾಗಿ ಬರ್ತಾರೆ, ಒಳ್ಳೆ ಹಸುಗಳು ಸೇರುತ್ತೆ, ಎತ್ತುಗಳು ಸೇರುತ್ತೆ ಅನ್ನೋದು ಉದ್ದೇಶಪೂರ್ವಕವಾಗಿ ಅವರು ಈ ಬಹುಮಾನವನ್ನು ಪ್ರಕಟಿಸಿದ್ದಾರೆ.
ಇಲ್ಲಿ ಕೂಡ.
ಮೊದಲಿಗೆ ಮುಳಬಾಗಿಲು ನಾಗರಿಕರಿಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ಬಯಸುತ್ತಾ, ನಮ್ಮ ಮುಳಬಾಗಿಲು ಸಂಸ್ಕೃತಿಯ ಒಂದು ಅವಿಭಾಜ್ಯ ಅಂಗವಾಗಿರ್ತಕ್ಕಂಥ ಈ ಸಂಕ್ರಾಂತಿ ಆಚರಣೆ ಏನಿದೆ, ಇದು ತಲತಲಾಂತರಗಳಿಂದ ನಡ್ಕೊಂಡು ಬಂದಿದೆ. ಈ ಆಚರಣೆಯನ್ನು ನಾವು ಮುಂದಿನ ತಲೆಮಾರಿಗೂ ಕೊಂಡೊಯ್ಯಬೇಕಾಗಿದೆ. ಆ ಎಲ್ಲ ಜವಾಬ್ದಾರಿ ನಮ್ಮ ಮೇಲೆ ಇರೋದರಿಂದ ಆ ಹೊಣೆಯನ್ನು ನಾವು ನಿಭಾಯಿಸ್ಕೊಳ್ಬೇಕಾಗಿದೆ. ಆದ ಕಾರಣ ಮುಳಬಾಗಿಲು ನಾಗರಿಕರು ಜೊತೆಗೆ ತಮ್ಮಲ್ಲಿರ್ತಕ್ಕಂಥ ರಾಸುಗಳನ್ನು ಉತ್ತಮವಾಗಿ ಅಲಂಕಾರಗಳು ಮಾಡಿಕೊಂಡು ಬಂದು ಆವತ್ತೊಂದು ದಿವಸ ಸಂಕ್ರಾಂತಿಯ ಹಬ್ಬದ ವಿಶೇಷತೆ ಏನಿದೆ ಅನ್ನೋದನ್ನು ನಮ್ಮ ಮುಂದಿನ ತಲೆಮಾರಿಗೆ ತೋರಿಸ್ಕೊಳ್ಬೇಕಾಗತ್ತೆ. ದಯವಿಟ್ಟು ಈ ಕಾರ್ಯಕ್ರಮಕ್ಕೆಲ್ಲ ರೀತಿಯಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮಕ್ಕೆ ತನು ಮನ ಧನ ಸಹಾಯ ಮಾಡ್ತಾ ಇರ್ತಕ್ಕಂಥ ಎಲ್ಲರಿಗೂ ಈ ಸಂದರ್ಭದಲ್ಲಿ ನೆನೆಸ್ಕೊಳ್ಳುತ್ತಾ ಅವರಿಗೆ ವಂದನೆಗಳನ್ನು ತಿಳಿಸುತ್ತಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಶುಭಾಶಯಗಳು ಹೇಳ್ತಾ ಇದ್ದೀವಿ. 15ನೇ ತಾರೀಕು ಸಂಕ್ರಾಂತಿ ಹಬ್ಬ ನಡೀತಾ ಇದೆ. ಇದರಿಗೆ ಡಾಕ್ಟರ್ ಕೊತ್ತೂರು ಮಂಜುನಾಥ್ ಸಾಹೇಬರು ಒಂದು 2 ವರ್ಷಗಳಿಂದ ಒಂದು ಗಿಫ್ಟನ್ನು ಕೊಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಈ ಹಬ್ಬಕ್ಕೆ ಅವರು ಆಗಮಿಸಿದ್ರೆ ಒಳ್ಳೆಯದೇ ಆಗುತ್ತೆ ಅಂತ ನಮ್ಮ ಭಾವನೆ. ಅವರು ಬಂದರೆ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
1 2019ರಂದು ನಡೆಯುವ ಮುಳಬಾಗಿಲಿನ ಸಂಕ್ರಾಂತಿ ಹಬ್ಬದ ಪ್ರಯುಕ್ತವಾಗಿ ನಗರಸಭೆಯಿಂದ ನೀಡಬೇಕಾದ ಎಲ್ಲ ಕೊಡುಗೆಗಳನ್ನು ನೀಡ್ತೀವಿ ಅಂತೇಳಿ ಈ ಸುದ್ದಿವಾಹಿನಿ ಮುಖಾಂತರ ತಮಗೆಲ್ಲ ತಿಳಿಸ್ತಾ ಇದ್ದೀವಿ.
ಸಂಕ್ರಾಂತಿ ಹಬ್ಬದ ಪ್ರಯುಕ್ತವಾಗಿ ಮುಳಬಾಗಿಲು ನಗರಸಭೆಯಿಂದ ಮೊದಲಿನಿಂದಲೂ ನಮಗೆ ಒಂದು ಒಳ್ಳೆಯ ರೀತಿಯ ಕೊಡುಗೆಯನ್ನು ನೀಡ್ತಾ ಇದ್ದಾರೆ ಅವರು. ಆ ಒಳ್ಳೆಯ ರೀತಿಯ ಅಂತ ಹೇಳಿದ್ರೆ ಮುಳಬಾಗಿಲು ನಗರದಲ್ಲಿ ಎಲ್ಲ ಕಡೆಯೂ ಎಲ್ಲ ಬೀದಿಗಳಲ್ಲಿ ಮಾವಿನ ತೋರಣೆಗಳನ್ನು ಕಟ್ತಾಯಿದ್ರು. ಅದೇ ರೀತಿಯಾಗಿ ನಮಗೆ ವಾದ್ಯಗೋಷ್ಠವನ್ನು ವ್ಯವಸ್ಥೆ ಮಾಡ್ತಾಯಿದ್ರು, ಸಿಬ್ಬಂದಿ ವ್ಯವಸ್ಥೆ ಮಾಡ್ತಾಯಿದ್ದರು. ಅದೇ ರೀತಿ ಸ್ವಚ್ಛವನ್ನು ಭಾಳ ಅದ್ಭುತವಾಗಿ ಸ್ವಚ್ಛತೆಯನ್ನು ಮಾಡಿಕೊಟ್ಟು ನಮಗೆ ಎಲ್ಲ ರೀತಿ ಸಹಕಾರ ಮಾಡ್ತಾಯಿದ್ರು. ನಗರಸಭೆ ಈ ಎಲ್ಲ ಸಹಕಾರ ನೀಡೋದಕ್ಕೆ ನಗರಸಭೆ ಅಧ್ಯಕ್ಷರಿಗೂ ಆಮೇಲೆ ನಗರಸಭೆ ಪೌರಾಯುಕ್ತರಿಗೂ ಸಿಬ್ಬಂದಿ ವರ್ಗದವ್ರಿಗೂ ನಾನು ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಆ ಸಂಕ್ರಾಂತಿ ಹಬ್ಬದ ಆಚರಣೆ ಪರವಾಗಿ ನಾನು ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ.
ವರ್ಷ ವರ್ಷ ನಡೆಯೋ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಎಲ್ರಿಗೂ ಸಂಕ್ರಾಂತಿ ಶುಭಾಶಯಗಳನ್ನು ಹೇಳುತ್ತಾ, ನಮ್ಮ ಮಾಜಿ ಶಾಸಕರಾದ ಡಾಕ್ಟರ್ ಜಿ ಕೊತ್ತೂರು ಮಂಜುನಾಥ್ ಅವರು ಸದಾ ಕಾಲ ಇದೇ ರೀತಿ ಎಲ್ಲರಿಗೂ ಸಹಕರಿಸುತ್ತಾ ಈ ಸಲ ಪ್ರತಿಯೊಂದು ಹಸುವಿಗೂ 1 ಗ್ರಾಂ ಬಂಗಾರ ನೀಡಿ ಇದನ್ನು ದೇವರು ಅವರಿಗೆ ಆರೋಗ್ಯ, ಆಯುಷ್ಯ ಮತ್ತು ಚಿರಯೌವನ ನೀಡಬೇಕೆಂದು ದೇವರಲ್ಲಿ ಕಳ್ಕೊಳ್ತೀನಿ.